Hello my dear students, welcome to Drona Coaching Classes Rampura. In this video, let us learn about general knowledge question paper, model question papers. ಈಗ Drona Talent Award 2025 ಅನ್ನುವಂಥ ಎಕ್ಸಾಮ್ನಲ್ಲಿ ಕ್ವಶನ್ ಪೇಪರಲ್ಲಿ ಜನರಲ್ ನಾಲೆಡ್ಜ್ ಕ್ವಶನ್ಸ್ ಮೇಲೆ ಬರುವಂಥ ಕ್ವಶನ್ಸ್ ಯಾವ್ಯಾವು ಅಂತೇಳಿ ಇವತ್ತು ನಾವು ಮಾಡೆಲ್ ಕ್ವಶನ್ಸ್ನ ನೋಡ್ತಾ ಹೋಗೋಣ. Okay, first question. The biggest planet in the solar system is. ಸೌರವ್ಯೂಹದಲ್ಲಿ ಅತ್ಯಂತ ದೊಡ್ಡ ಗ್ರಹ ಯಾವುದು? Which is the biggest planet in solar system? Biggest planet is Jupiter. ಗುರು ಅನ್ನುವಂಥದ್ದು ಇದು ದೊಡ್ಡ ಗ್ರಹ ಆಗಿರುತ್ತೆ. Means this topic related you will get one question. ಅಂದ್ರೆ ನಿಮಗೆ ಪ್ಲಾನೆಟ್ಸ್ ಟಾಪಿಕ್ ಮೇಲೆ ನಿಮಗೆ ಒಂದು ಕ್ವಶನ್ ಬರುವಂತಹ ಸಾಧ್ಯತೆ ಇದೆ ಅಂತ ಅರ್ಥ. Okay, let us go for next question. Next is smoke is dash form of matter. ನೋಡಿ, ಹೊಗೆ ಡ್ಯಾಶ್ ರೂಪದ ದ್ರವ್ಯವಾಗಿದೆ. ಇಲ್ಲಿ ಸಾಲಿಡ್, ಲಿಕ್ವಿಡ್, ಗ್ಯಾಸ್ ಅಂತಂದ್ರೆ ಸ್ಟೇಟ್ಸ್ ಆಫ್ ಮ್ಯಾಟರ್ ಮೇಲೆ ನಿಮಗೆ ಒಂದು ಕ್ವಶನ್ ಬರುತ್ತೆ. ಈಗ ಹೊಗೆ ಅನ್ನೋದು ಯಾವುದು? ಘನ, ಪ್ಲಾಸ್ಮಾ, ದ್ರವ, ಅನಿಲ. Means smoke is solid, plasma, liquid, gas. Smoke ಅನ್ನೋದು that is gas, ಹೊಗೆ ಮೀನ್ಸ್ ಅನಿಲ. Option D is correct answer. Next question. The national fruit of India is. ನೋಡಿ, ಭಾರತದ ರಾಷ್ಟ್ರೀಯ ಹಣ್ಣು. ಆಪ್ಷನ್ಸ್ ನೋಡಿ, ಆಪಲ್, ಬನಾನಾ, ಮ್ಯಾಂಗೋ, ಆರೆಂಜ್. ಸೇಬು, ಬಾಳೆ, ಮಾವು, ಕಿತ್ತಾಳೆ. So which is national fruit of India? This is very easy. National fruit is mango. ರಾಷ್ಟ್ರೀಯ ಹಣ್ಣು ಯಾವುದು? ಮಾವು. Means national festival, national flower, national vegetable, national anthem, father of nation, ಈ ತರ ನೇಷನ್ ಮೇಲೆ ಒಂದು ಟಾಪಿಕ್ ಬರುತ್ತೆ ಅಂತ ಅರ್ಥ. ಓಕೆ, ನೆಕ್ಸ್ಟ್ ಇಲ್ಲೊಂದು ಇನ್ಫಾರ್ಮೇಶನ್ ಇದೆ ನೋಡಿ. Drona Talent Award 2025. Drona Talent Award 2025 ಅನ್ನೋದು ಒನ್ ಆಫ್ the exam. ಈ ಎಕ್ಸಾಮ್ನಲ್ಲಿ ಟಾಪ್ ಫೈವ್ ಯಾರು ಬರ್ತಾರಲ್ವ, top 1, top 2, top 3, top 4, top 5 ಮೆಂಬರ್ಸ್ಗೆ up to 2 lakhs prize money. Top 5 ಮೆಂಬರ್ಸ್ಗೆ ನಿಮಗೆ up to 2 lakhs prize money ಇರುತ್ತೆ. That 2 lakhs is divided into 5 parts. ಇದನ್ನ ಪಾರ್ಟ್ ಪಾರ್ಟ್ ಆಗಿ ಡಿವೈಡ್ ಮಾಡಿದ್ದಾರೆ. ಸೊ ಫಾರ್ this exam, ಈ ಎಕ್ಸಾಮ್ಗೆ ನೀವು ಬರಿಬೇಕು ಅಂತಂದ್ರೆ how to register, ಹೇಗೆ ರಿಜಿಸ್ಟರ್ ಮಾಡಿಸೋದಪ್ಪ ಅಂತಂದ್ರೆ ಈ ಒಂದು ನಂಬರ್ ಇದೆ ನೋಡಿ, 9741312170. ಈ ನಂಬರ್ಗೆ ನೀವು ವಾಟ್ಸಪ್ನಲ್ಲಿ ಹಾಯ್ ಅಂತ ಮೆಸೇಜ್ ಮಾಡಿದ್ರೆ you will get one link. ನಿಮಗೆ ಒಂದು ಆಟೋಮೆಟಿಕ್ ಆಗಿ ಲಿಂಕ್ ಬರುತ್ತೆ. Go through the link. ಆ ಲಿಂಕಲ್ಲಿ ಏನಿರುತ್ತೆ ಅಂತಂದ್ರೆ you have to fill your name, class, Address, father name, school name and mobile number. ಈ 6 ಡೀಟೇಲ್ಸ್ನ ನೀವು ಅದರಲ್ಲಿ ಫಿಲ್ಅಪ್ ಮಾಡಬೇಕು. ಮಾಡಿ and you have to submit. ಅದರಲ್ಲಿ ಸಬ್ಮಿಟ್ ಅಂತ ಒಂದು ಬಟನ್ ಇರುತ್ತೆ, you have to click that. ಅಷ್ಟು ಮಾಡಿದ್ರೆ ನಿಮ್ಮ ರಿಜಿಸ್ಟ್ರೇಷನ್ ಕಂಪ್ಲೀಟ್ ಆಗುತ್ತೆ. ಆಫ್ಟರ್ that registration complete ಆದಮೇಲೆ ಎಕ್ಸಾಮ್ಗೆ ಬರುವಂಥ ದಿನ ನೀವು 100 ರುಪೀಸ್ ಎಂಟ್ರಿ ಫೀಸನ್ನು ಪೇ ಮಾಡಿ ಎಕ್ಸಾಮ್ನ ಬರಿಬೋದು. Okay, when is this exam? ಈ ಎಕ್ಸಾಮ್ ಯಾವಾಗಿರುತ್ತೆ? ಇದೆ ನೋಡಿ, ಪರೀಕ್ಷಾ ದಿನಾಂಕ 23 March 2025 Sunday morning 11 o'clock, ಅಂದರೆ 23rd Sunday ಈ ಎಕ್ಸಾಮ್ ಇರುತ್ತೆ. ಆ್ಯಂಡ್ ನೆಕ್ಸ್ಟ್ is ಯಾರ್ಯಾರು ಈ ಎಕ್ಸಾಮ್ನ ಬರೀಬೋದು ಅಂತ ಅಂದರೆ ಇಲ್ಲಿದೆ ನೋಡಿ, ಪ್ರಸ್ತುತ 2024 and 25 ಸಾಲಿನಲ್ಲಿ ಮೂರನೇ ಅಥವಾ ನಾಲ್ಕನೇ ತರಗತಿ ಓದುತ್ತಿರಬೇಕು. ಅಂತಂದರೆ ಈಗ third pass fourth standard or fourth pass ಆಗಿ ಫಿಫ್ತ್ ಸ್ಟ್ಯಾಂಡರ್ಡ್ಗೆ ಹೋಗುವಂಥ ಸ್ಟೂಡೆಂಟ್ಸ್ಗೆ ಮಾತ್ರ ಈ ಎಕ್ಸಾಮ್ ಬರೆಯೋದಕ್ಕೆ ಅವಕಾಶ ಇರುತ್ತೆ. ನೆಕ್ಸ್ಟ್ is ಪರೀಕ್ಷೆ ಬರೆಯಲು ಬರುವವರು ಕಡ್ಡಾಯವಾಗಿ ನೀವು ಮೂರನೇ ಹಾಗೂ ನಾಲ್ಕನೇ ತರಗತಿಯ ಓದುತ್ತಿರುವ ಬಗ್ಗೆ ಶಾಲಾ ದೃಢೀಕರಣ ಪತ್ರ ಅಥವಾ ID card ತರಬೇಕು. ಅಂತಂದ್ರೆ ನಮಗೆ ಏಜ್ ಪ್ರೂಫ್, ನೀವು third standard and fourth standard compulsory ಇದ್ದೀರಾ ಅಥವಾ ಬೇರೆ ಯಾವುದಾದ್ರೂ ಕ್ಲಾಸ್ ಇದ್ದೀರಾ ಅಂತ ಜಸ್ಟ್ ಫಾರ್ ಏಜ್ ಪ್ರೂಫ್ ಶಾಲಾ ದೃಢೀಕರಣ ಪತ್ರ ಅಥವಾ ನಿಮ್ಮ ಸ್ಕೂಲ್ ID card ಯಾವುದಾದ್ರೂ ಒಂದು ತಂದರೂ ಕೂಡ okay. Next is exam is in English and Kannada. ಅಂದರೆ ಎರಡೂ ಲ್ಯಾಂಗ್ವೇಜಸ್ನಲ್ಲಿ ಇರುತ್ತೆ. ಕನ್ನಡ ಮೀಡಿಯಂ ಸ್ಟೂಡೆಂಟ್ಸ್ ಕೂಡ ಬರಿಬೋದು, ಇಂಗ್ಲೀಷ್ ಮೀಡಿಯಂ ಸ್ಟೂಡೆಂಟ್ಸ್ ಕೂಡ ಬರಿಬೋದು. In one question paper you will get two types of question. ಈಗ ನಾವು ಸಾಲ್ವ್ ಮಾಡ್ತಿದ್ದೀವಲ್ವ ಒಂದೇ ಕ್ವಶನ್ ಅಲ್ಲಿ ಇಂಗ್ಲೀಷ್ ಆ್ಯಂಡ್ ಕನ್ನಡ, ಸೇಮ್ ಅದೇ ರೀತಿ ಇರುತ್ತೆ. ನೆಕ್ಸ್ಟ್ is topics. ಯಾವ ಯಾವ ಸಬ್ಜೆಕ್ಟ್ಸ್ ಇಂದ ಕ್ವಶನ್ ಪೇಪರಲ್ಲಿ ಯಾವ ಟಾಪಿಕ್ಸ್ ಇರುತ್ತೆ ಅಂತಂದರೆ Kannada, English, maths, mental ability and GK. Mental ability, GK, Kannada, English, maths, ಈ 5 ಟಾಪಿಕ್ಸ್ ಇಂದ ನಿಮಗೆ ಕ್ವಶನ್ ಪೇಪರಲ್ಲಿ ಕ್ವಶನ್ಸ್ ಬರುತ್ತೆ. Okay, where you have to write this exam? ಈ ಎಕ್ಸಾಮ್ನ ಎಲ್ಲಿ ಬಂದು ಬರಿಬೇಕಪ್ಪ, ಯಾವುದು ಅಂತ ಅಂದರೆ that is Drona coaching classes, Rampura, SDM PU college, Molakalmuru taluk, Chitradurga district. Okay, ಇದು prize money is up to 2 lakhs. ಈ ಎಕ್ಸಾಮ್ಗೆ ಬರುವಂತಹ model questions related to GK ನ ನಾವೀಗ ಡಿಸ್ಕಸ್ ಮಾಡ್ತಾ ಇರೋದು. Let us go for next question. The largest flower is, ಅತ್ಯಂತ ದೊಡ್ಡ ಹೂ ಯಾವುದು? Which is the largest flower ಗೊತ್ತಾ ನಿಮಗೆ? No. Okay, let see. Options are lotus, Kamala, lantana, lantana, Rafflesia, Rafflesia, Wolffia and Wolffia. Yes, which is the largest flower? ಅತಿ ದೊಡ್ಡ ಹೂ ಯಾವುದು? That is Rafflesia. Rafflesia, option C is the largest flower. Okay, ಒಂದು ಲಾರ್ಜೆಸ್ಟ್, ಸ್ಮಾಲೆಸ್ಟ್, ಬಿಗ್ಗೆಸ್ಟ್ ಇದ್ರ ಮೇಲೆ ನಿಮಗೆ ಒಂದು ಕ್ವಶನ್ ಬರುವಂತ ಸಾಧ್ಯತೆ ಇದೆ.
Okay, next, an example of an indoor game. ಇಲ್ಲೊಂದಿದೆ ನೋಡಿ, ಒಳಾಂಗಣ ಆಟಕ್ಕೆ ಉದಾಹರಣೆ. ಇಲ್ಲಿ ನಿಮಗೆ ಇಂಗ್ಲಿಷ್ ಅರ್ಥ ಆಗಿಲ್ಲ ಅಂದ್ರೆ ನೀವು ಕನ್ನಡ ನೋಡ್ಕೋಬಹುದು, ಕನ್ನಡ ಅರ್ಥ ಆಗಿಲ್ಲ ಅಂತಂದ್ರೆ ಇಂಗ್ಲಿಷ್ನ ಓದ್ಕೋಬಹುದು. Each question paper have two languages. ನೀವು ಯಾವುದೇ ಭಾಷೆಯಲ್ಲಿ ಎಕ್ಸಾಮ್ ಬರೀರಿ, ನಿಮಗೆ ಎರಡು ಕ್ವಶನ್, ಎರಡು ಲ್ಯಾಂಗ್ವೇಜ್ ಅಲ್ಲಿ ಕ್ವಶನ್ ಇರುತ್ತೆ. ಓಕೆ, ಇಂಡೋರ್ ಗೇಮ್ ಮೀನ್ಸ್ ಒಳಾಂಗಣ ಆಟ, ಒಳಗಡೆ ಆಡುವಂತ ಆಟ, ಮನೆಯಲ್ಲಿ ಕೂತು ಆಡುವಂತ ಆಟ ಯಾವುದು? Here is football, football, cricket, cricket, hockey, hockey, table tennis, table tennis. ಈಗ ಫುಟ್ಬಾಲ್ ಒಳಗಡೆ ಆಡಕ್ ಬರುತ್ತಾ? ನೋ. ಕ್ರಿಕೆಟ್ ಮನೇಲಿ ಆಡಕ್ ಬರುತ್ತಾ? ನೋ. ಹಾಕಿ ಬರುತ್ತಾ? ನೋ. ಟೇಬಲ್ ಟೆನ್ನಿಸ್ ಬರುತ್ತೆ ನೋಡಿ. Table tennis means they are playing on table. ಆ ಟೇಬಲ್ ಮೇಲೆ ಆಡ್ತಾ ಇರ್ತಾರೆ tennis. That is indoor game. ನೀವು ಟೆನ್ನಿಸ್ ನೋಡಿದ ತಕ್ಷಣ ನಿಮಗೆ ಇದು ಔಟ್ಡೋರ್ ಗೇಮ್ ಅಂತ ಅನ್ಸುತ್ತೆ, but this is indoor game. This is not only tennis, this is table tennis. Table ಅಂತಂದ್ರೆ ಅವರು ಟೇಬಲ್ ಮೇಲೆ ಟೆನ್ನಿಸ್ನ ಆಡ್ತಾ ಇರ್ತಾರೆ. Okay, indoor and outdoor games ಮೇಲೆ ನಿಮಗೊಂದು ಟಾಪಿಕ್ ಮೇಲೆ ಒಂದು ಕ್ವಶನ್ ಬರ್ಬೋದು. Okay, next is an example of renewable resources. Renewable ಅಂತಂದ್ರೆ ನಾವು ಎಷ್ಟಾದ್ರೂ ಯೂಸ್ ಮಾಡಿದ್ರು ಕೂಡ ಖಾಲಿ ಆಗದೇನೆ ಮತ್ತೆ ಮತ್ತೆ ಕ್ರಿಯೇಟ್ ಆಗುವಂತಹ ರಿಸೋರ್ಸ್ ಯಾವುದು ಅಂತ, ನವೀಕರಿಸಬಹುದಾದ ಸಂಪನ್ಮೂಲ. ಇದು ನೋಡಿ, ಕೋಲ್ ಕಲ್ಲಿದ್ದಲು, petrol petrol, diesel diesel, wind ಗಾಳಿ. Yes, which is renewable? ಯಾವುದು ನಾವು ಎಷ್ಟಾದ್ರೂ ಯೂಸ್ ಮಾಡಲಿ ಮತ್ತೆ ಬರ್ತಾನೆ ಇರುತ್ತೆ. That is wind, ಗಾಳಿ is correct answer. Petrol and diesel, coal ನಾವು ಸಪೋಸ್ ಜಾಸ್ತಿ ಯೂಸ್ ಮಾಡಿದ್ವಿ ಅಂತಂದ್ರೆ ಅವು ಒಂದಲ್ಲ ಒಂದಿನ ಖಾಲಿ ಆಗ್ಬಿಡ್ತವೆ. We cannot make it, that are not natural. ಅವು ಮತ್ತೆ ನ್ಯಾಚುರಲ್ ಆಗಿ ತಾನೇ ಬರಲ್ಲ. You have to make that artificial. Okay, wind is correct answer. Means renewable and non renewable ಅನ್ನೋವಂಥ topic ಮೇಲೆ ನಿಮಗೆ ಒಂದು ಕ್ವಶನ್ ಎಕ್ಸಾಮಲ್ಲಿ ಬರ್ಬೋದು. Okay, next is summer vacation. Summer vacation 2025. ಈಗ ನಾವು Drona talent award ನಾವು ಫೋರ್ತ್ ಆ್ಯಂಡ್ ಫಿಫ್ತ್ ಸ್ಟ್ಯಾಂಡರ್ಡ್, ಅಂದರೆ ಥರ್ಡ್ ಪಾಸ್ ಫೋರ್ತ್ ಇರೋರಿಗೆ ಮತ್ತು ಫೋರ್ತ್ ಪಾಸ್ ಆಗಿ ಫಿಫ್ತ್ ಇರುವಂಥ ಸ್ಟೂಡೆಂಟ್ಸ್ ಮಾತ್ರ ಇರೋದ್ರಿಂದ fifth, sixth, seventh, eighth, ninth, 10th ಇವರೆಲ್ಲರೂ ನಮ್ಮ Drona coaching classes ನಲ್ಲಿ ಕ್ಲಾಸಸ್ನ ತಗೋಬೇಕು ಅಂತಂದ್ರೆ ಏನು ಮಾಡಬೇಕು ಅಂತಂದ್ರೆ, that is, you can take summer classes. ನೀವು ಸಮ್ಮರ್ 2 ಮಂತ್ಸ್ ಹಾಲಿಡೇಸ್ ಇರುತ್ತಲ್ವ, ಅವಾಗ ನೀವು ಬೇರೆ ಕ್ಲಾಸ್ ಅವರು ಸಿಕ್ಸ್ ಟು 10th ಅವರು ಕೂಡ ನೀವು ಸಮ್ಮರ್ ಕ್ಲಾಸಸ್ನ ತಗೋಬೋದು. And next is fourth and fifth standard ಅವ್ರು ಸಪೋಸ್ ಸಮ್ಮರ್ ಕ್ಲಾಸಸ್ ತಗೊಂಡ್ರೆ ಅದ್ರಲ್ಲಿ ಏನು ಸ್ಪೆಷಾಲಿಟಿ ಇರುತ್ತೆ ಅಂತಂದ್ರೆ, ಆ ನವೋದಯ ಫೌಂಡೇಶನ್ ಕ್ಲಾಸಸ್ ಅಂದ್ರೆ ನೀವು ಫಿಫ್ತ್ ಸ್ಟ್ಯಾಂಡರ್ಡ್ ಆದಮೇಲೆ ಬರೆಯುವಂಥ ಕಾಂಪಿಟೇಟಿವ್ ಎಕ್ಸಾಮ್ಸ್, ನವೋದಯ, ಸೈನಿಕ, RMS, Kittur, Morarji, ಆದರ್ಶ, ಅಳಿಕೆ, ಈ ಎಲ್ಲ ಎಕ್ಸಾಮ್ಸ್ಗೆ ನಿಮಗೆ foundation classes, basic foundation, minimum reading, writing, spelling ಇವೆಲ್ಲದನ್ನ ಹೇಳ್ಕೊಡ್ತಾರೆ. Next is this classes are both in English and Kannada. ಈ ಕ್ಲಾಸಸ್ ನಿಮಗೆ ಕನ್ನಡ ಮೀಡಿಯಂ ಅವ್ರಿಗೂ ಇದೆ, ಇಂಗ್ಲೀಷ್ ಮೀಡಿಯಂ ಅವ್ರಿಗೂ ಕೂಡ ಅವೈಲೇಬಲ್ ಇದೆ. Next is what is the speciality for sixth and seventh standard ಅವ್ರಿಗೆ ಯಾಕಪ್ಪ ಸ್ಪೆಷಲ್ ಅಂತಂದ್ರೆ, sixth and seventh standard Kannada, maths, English spoken and GK foundation classes ಇರುತ್ತೆ. Next is eighth, ninth, 10th standard ಅವ್ರಿಗೆ ಏನು ಸ್ಪೆಷಾಲಿಟಿ ಅಂತಂದ್ರೆ, the main is maths. Maths ಅನ್ನೋದು ನಿಮ್ಮ ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೂ ಕೂಡ ವೆರಿ ವೆರಿ ಇಂಪಾರ್ಟೆಂಟ್ ಸಬ್ಜೆಕ್ಟ್ ಆಗಿರುತ್ತೆ. So maths, English, science and English spoken classes ಇವೆಲ್ಲವೂ ನಿಮಗೆ seventh, eighth, ninth standard students and 10th standard ಅವ್ರಿಗೂ ಕೂಡ ಸಮ್ಮರ್ ಕ್ಲಾಸಸ್ ಅವೈಲೇಬಲ್ ಇದೆ. ನೆಕ್ಸ್ಟ್ is ಇದರಲ್ಲಿ ರೆಸಿಡೆನ್ಷಿಯಲ್ ಅಂಡ್ ನಾನ್ ರೆಸಿಡೆನ್ಷಿಯಲ್, ನೀವು ವಸತಿ ಸಹಿತ ಮತ್ತು ವಸತಿ ರಹಿತ, ಲೋಕಲ್ ಕೂಡ ಆಗ್ಬೋದು ಅಥವಾ ನೀವು ಹಾಸ್ಟೆಲಲ್ಲೇ ಇದ್ದು ಕೂಡ ಓದ್ಕೋಬಹುದು. For more information, ನಿಮಗೂ ಇನ್ನೂ ಅಡ್ಮಿಷನ್ ಬೇಕು ಅಥವಾ ಇನ್ನೂ ಫೀಸ್ ಸ್ಟ್ರಕ್ಚರ್ ಬೇಕು ಅಂತಂದ್ರೆ you can call for this below numbers. ಇಲ್ಲಿ ಮೂರು ನಂಬರ್ ಕೊಟ್ಟಿದ್ದಾರೆ ನೋಡಿ, ಇದರಲ್ಲಿ ಯಾವುದಾದ್ರೂ ಒಂದು ನಂಬರ್ಗೆ ಕಾಲ್ ಮಾಡಿಬಿಟ್ಟು ಇನ್ನು ಎಕ್ಸ್ಟ್ರಾ ಇನ್ಫಾರ್ಮೇಶನ್ ನೀವು ತಿಳ್ಕೊಬೋದು. Okay, next question is the telephone was invented by. Telephone ಗೊತ್ತಾ ನಿಮಗೆ? ಫೋನ್, ಎಸ್. ಅದನ್ನ ಯಾರು ಕಂಡು ಹಿಡಿದ್ರು ಅಂತ. ದೂರವಾಣಿ ಕಂಡು ಹಿಡಿದ ವಿಜ್ಞಾನಿ. Yes, who invented telephone? Options are Graham Bell, Graham Bell, Marconi, Marconi, John Baird, John Baird, Wright brothers, Wright ಸಹೋದರರು. Yes, who invented telephone? Telephone was invented by Graham Bell. Telephone ಯಾರು ಕಂಡುಹಿಡಿದಿದ್ದು? That is Graham Bell ಅನ್ನೋದು ಕರೆಕ್ಟ್. ನೆಕ್ಸ್ಟ್ ಇವರೆಲ್ಲರೂ ಕೂಡ ಏನೇನು ಕಂಡುಹಿಡಿದ್ರು ಅಥವಾ ಬೇರೆ ಯಾವ್ದಾದ್ರು ಥಿಂಗ್ಸ್ನ ಯಾರು ಕಂಡುಹಿಡಿದ್ರು, the invention, discoveries, ಇವೆಲ್ಲದ್ರ ಮೇಲೆ ಕೂಡ ನಿಮಗೆ ಒಂದು ಕ್ವಶನ್ ಬರುತ್ತೆ. Okay, next is life liquid. Very easy. Life liquid ಅಂದ್ರೆ ಜೀವ ದ್ರವ, ಜೀವ ಉಳಿಸುವಂತಹ ಲಿಕ್ವಿಡ್ ಯಾವುದು ಅಂತಂದ್ರೆ that is very easy, that is water. Common sense, general knowledge ಅಂದ್ರೆ ನೀವು ಜನರಲ್ ಆಗಿ ಕೂಡ ಹಾಕ್ಬೋದು, ಅದನ್ನು ಓದ್ಕೊಂಡೇ ಬರಬೇಕು ಅಂತೇನಿಲ್ಲ. ವಾಟರ್, ನೀರು ಇಲ್ಲದೇನೆ ಯಾರಾದ್ರೂ ಬದುಕ್ತೀರಾ? No. So life liquid is called as water ಅಥವಾ ನೀರು. ಇಲ್ಲಿ ಆಪ್ಷನ್ ಅಲ್ಲಿ ಆಯಿಲ್, ಹನಿ, ಮಿಲ್ಕ್, ಎಣ್ಣೆ, ಜೇನುತುಪ್ಪ, ಹಾಲು, ನೀರು ಅಂತ ಕೊಟ್ಟಿದ್ದಾರೆ. ಸೊ ಜೀವ ದ್ರವ ಯಾವುದು ಅಂತಂದ್ರೆ ಅದು ನೀರು. Okay, next is the minimum age required to become the Prime Minister of India. ಭಾರತದ ಪ್ರಧಾನಮಂತ್ರಿ ಆಗಲು ಇರಬೇಕಾದ ಕನಿಷ್ಠ ವಯಸ್ಸು. Yes, what is the minimum age to become Prime Minister of India? ಇಂಡಿಯಾದ ಪ್ರೈಮ್ ಮಿನಿಸ್ಟರ್ ಆಗಬೇಕು ಅಂತಂದ್ರೆ ಅಟ್ಲೀಸ್ಟ್ ನಿಮ್ಮ ಏಜ್ ಎಷ್ಟಿರಬೇಕು ಅಂತ ಕ್ವಶನ್ ಇದೆ.
18 years, 18 ವರ್ಷಗಳು, 35 ಇಯರ್ಸ್, 35 ವರ್ಷಗಳು, 30 ಇಯರ್ಸ್, 30 ವರ್ಷಗಳು, 25 ಇಯರ್ಸ್, 25 ವರ್ಷಗಳು. ಎಷ್ಟು ಇರಬೇಕಾಗುತ್ತೆ ನೀವು ಪ್ರೈಮ್ ಮಿನಿಸ್ಟರ್ ಆಗಬೇಕು ಅಂತಂದ್ರೆ? That is 25 years, 25 ವರ್ಷಗಳು ಇರಬೇಕು. ಎಸ್, ಇದೇ ಥರ ನೆಕ್ಸ್ಟ್ ಪ್ರೆಸಿಡೆಂಟ್ ಆಗ್ಬೇಕಂದ್ರೆ ಅಥವಾ ಗವರ್ನರ್ ಆಗ್ಬೇಕಂದ್ರೆ ಅಥವಾ ಸುಪ್ರೀಂ ಕೋರ್ಟ್ ಜಡ್ಜ್ ಆಗ್ಬೇಕಂದ್ರೆ ಮಿನಿಮಮ್ ಎಷ್ಟು ಏಜ್ ಇರಬೇಕು ಅಂತ ನಿಮಗೆ ಬೇರೆ ಬೇರೆ ಕ್ವಶನ್ಸ್ ನಿಮ್ಮ ಮಾಡೆಲ್ ಮೇನ್ ಎಕ್ಸಾಮ್ನಲ್ಲಿ ಬರ್ಬೋದು. This is just a model question. Next is Kittur ಸೈನಿಕ ಶಾಲೆಯ ಫಲಿತಾಂಶ 2025. ಇದು ನೋಡಿ, ಕಿತ್ತೂರು ಸೈನಿಕ ಸ್ಕೂಲ್ ಎಕ್ಸಾಮ್ 2025 ರಿಸಲ್ಟ್. ಇದು ಈ ವರ್ಷದ ರಿಸಲ್ಟ್. ಟೋಟಲ್ 34 ಮೆಂಬರ್ಸ್ ಕಿತ್ತೂರು ಎಕ್ಸಾಮ್ನ ಬರೆದ್ರೆ ಅದರಲ್ಲಿ 18 ಮೆಂಬರ್ಸ್ ರಿಸಲ್ಟ್ ಆಗಿದೆ, ಕಿತ್ತೂರು ಶಾಲೆಗೆ ಆಯ್ಕೆ ಆಗಿದ್ದಾರೆ. ಅತಿ ಹೆಚ್ಚು ಫಲಿತಾಂಶ ಕೊಡುವಂತಹ ಸಂಸ್ಥೆ ನಮ್ಮ Drona coaching classes ಆಗಿದೆ. ಸೊ ಅದಕ್ಕೆ ನೀವು ಸಮ್ ಅದರ್ ಕಾಂಪಿಟೇಟಿವ್ ಎಕ್ಸಾಮ್ಸ್, ಬೇರೆ ಯಾವುದಾದ್ರೂ ನವೋದಯ, ಕಿತ್ತೂರು, RMS, ಯಾವುದೇ ಕಾಂಪಿಟೇಟಿವ್ ಎಕ್ಸಾಮ್ನ ಕ್ಲಿಯರ್ ಮಾಡಬೇಕು ಅಂತಂದ್ರೆ join for Drona coaching classes. Join ಹೇಗಾಗಬೇಕು ಅಥವಾ ಬೇರೆ ಏನಾದರೂ ಇನ್ಫಾರ್ಮೇಷನ್ ಬೇಕು ಅಂತಂದ್ರೆ contact for this below numbers. ಈ ಎಲ್ಲ ಯಾವುದಾದ್ರು ಒಂದು ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ನೀವು ಬೇರೆ ಇನ್ಫಾರ್ಮೇಷನ್ ತಿಳ್ಕೊಬೋದು. Okay, next one is bricks solid. ಅಂದರೆ ಈಗ ಹೇಳಿದ್ವಲ್ವಾ, states of matter means solid, liquid, gas, ಇದ್ರ ಮೇಲೆ ನಿಮಗೆ ಒಂದು ಕ್ವಶನ್ ಬರುತ್ತೆ ಅಂತ. Bricks is solid, milk is dash. Question ಯಾವ ರೀತಿ ಕೇಳ್ತಾರೆ, ಈ ತರ ಕೂಡ ಕೇಳ್ತಾರೆ ನೋಡಿ. ಎಕ್ಸಾಂಪಲ್, ಇವು ಎರಡಕ್ಕೆ ಏನ್ ರಿಲೇಶನ್ಶಿಪ್ ಇದೆ ಅದೇ ರಿಲೇಶನ್ಶಿಪ್ನ ನಾವು ಇಲ್ಲಿ ಬರಿಬೇಕು ಅಂತ ಅರ್ಥ ಈ ಕ್ವಶನ್. This is ಇಟ್ಟಿಗೆ ಘನ, ಹಾಲು ಡ್ಯಾಶ್. ಯಾವ್ದಪ್ಪ? Milk is solid or liquid or gas. ಇದೆ ನೋಡಿ, ಗ್ಯಾಸ್ ಅನಿಲ, ಐರನ್ ಕಬ್ಬಿಣ, ಸಾಲಿಡ್ ಘನ, ಲಿಕ್ವಿಡ್ ದ್ರವ. Milk is liquid. Milk, water, juice, that are liquid. ಇದು ಹಾಲು ಅನ್ನೋದು ದ್ರವ ಆಗುತ್ತೆ. ನಿಮ್ಮ ಕ್ವಶನ್ ಪೇಪರ್ನಲ್ಲಿ ಸಾಲಿಡ್ ಇರುವಂಥ ಎಕ್ಸಾಂಪಲ್ಸ್ ಬರ್ಬೋದು, ಗ್ಯಾಸ್ ಇರುವಂಥ ಎಕ್ಸಾಂಪಲ್ಸ್ ಬರ್ಬೋದು, ಅಥವಾ ಲಿಕ್ವಿಡ್ ಇರುವಂಥ ಎಕ್ಸಾಂಪಲ್ ಕೂಡ ಕ್ವಶನ್ನಲ್ಲಿ ಕೇಳ್ಬೋದು. So be prepared for all the three. Okay. Yes, this is all about a model question paper related to GK. ಅಂದ್ರೆ Drona talent award question paper ನಲ್ಲಿ GK related questions ಯಾವ ರೀತಿ ಬರುತ್ತೆ ಅಂತ ನಾವು ಆ 10 ಕ್ವಶನ್ಸ್ನ ಸಾಲ್ವ್ ಮಾಡಿದ್ವಿ. ಸಪೋಸ್ ನಿಮಗೆ ಬೇರೆ subjects, suppose if you want some other subjects, maths, mental ability, Kannada, English ಯಾವ್ದಾದ್ರು ಬೇಕು ಅಂತಂದ್ರೆ go for Drona coaching classes Rampura YouTube channel. Drona coaching classes Rampura ಅನ್ನೋಂಥ ಯೂಟ್ಯೂಬ್ ಚಾನಲ್ನಲ್ಲಿ ನಿಮಗೆ ಬೇರೆ ಟಾಪಿಕ್ಸ್ ಅಥವಾ ಬೇರೆ subject related Drona talent award question ಪೇಪರ್ಗೆ ಯಾವ್ಯಾವ ಬರುತ್ತೆ ಅಂತ ನೀವು ಬೇರೆ ವಿಡಿಯೋಸ್ನ ಕೂಡ ನೋಡಿ ತಿಳ್ಕೊಂಡು ಎಕ್ಸಾಮ್ ಬರೆದು you can win the prize money, prize ಮನಿನ ಗೆಲ್ಬೋದು. Okay, let us meet in the next video. Thank you for watching the video. Have a nice day.